ಇಂದು ನಡೆದ ಅಂದರೆ I P L ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದ ಮೇಲೆ ಉದ್ಘಾಟನಾ ಪಂದ್ಯದಲ್ಲಿ ಭರ್ಜರಿ ಜಯವನ್ನು ಸಾಧಿಸಿದೆ. ಕೋಲ್ಕತ್ತಾದ ಈಡನ್ ಗಾರ್ಡನ್ಸ್ ಮೈದಾನದಲ್ಲಿ ನಡೆದ ಈ ಪಂದ್ಯದಲ್ಲಿ ಟಾಸ್ ಗೆದ್ದ ಆರ್ ಸಿ ಬಿ ಮೊದಲು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡಿತು. ಮೊದಲ ಹತ್ತು ಓವರ್ಗಳಲ್ಲಿ ಕೆ ಕೆ ಆರ್ ಮೇಲುಗೈ ಸಾಧಿಸಿದರೂ ಉಳಿದ ಮೂವತ್ತು ಓವರ್ಗಳಲ್ಲಿ ಆರ್ ಸಿ ಬಿ ಕಮ್ಬ್ಯಾಕ್ ಮಾಡಿ ಭರ್ಜರಿ ಜಯವನ್ನು ಸಾಧಿಸಿದೆ. ಈ ಮ್ಯಾಚ್ನ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಕೆ ಕೆ ಆರ್ನ ಮೊದಲ ಇನ್ನಿಂಗ್ಸ್ನಲ್ಲಿ ಡಿಕಾಕ್ ಸ್ಟಾರ್ಟಿಂಗಲ್ಲೇ ಹೇಜಲ್ವುಡ್ ಅವ್ರಿಗೆ ವಿಕೆಟ್ ಒಪ್ಪಿಸಿ ಪೆವಿಲಿಯನ್ ಕಡೆ ಹೊರಡ್ತಾರೆ. ಆದರೆ ಆಮೇಲೆ ನರೈನ್ ಮತ್ತು ಅಜಿಂಕ್ಯ ರಹಾನೆ ತುಂಬ ಒಳ್ಳೆ ಪಾರ್ಟ್ನರ್ಶಿಪ್ಪಲ್ಲಿ ಹತ್ತು ಓವರ್ಗಳು ಕಂಪ್ಲೀಟ್ ಆಗೋಷ್ಟೊತ್ತಿಗೆ ಒಳ್ಳೆ ಸ್ಕೋರನ್ನು ಮಾಡ್ತಾರೆ. ನರೈನ್ ನಲವತ್ನಾಲ್ಕು ರನ್ ಇಪ್ಪತ್ತಾರು ಬಾಲಲ್ಲಿ ಐದು ಫೋರು ಮತ್ತು ಮೂರು ಸಿಕ್ಸ್ ಹೊಡಿತಾರೆ. ಹಾಗೆ ಅಜಿಂಕ್ಯ ರಹಾನೆ ಐವತ್ತಾರು ಹೊಡಿತಾರೆ ಮೂವತ್ತೊಂದು ಬಾಲ್ಗೆ, ಆರು ಫೋರು ನಾಲ್ಕು ಸಿಕ್ಸು. ಆಮೇಲೆ ಕೃಣಾಲ್ ಪಾಂಡ್ಯ ಯಾವಾಗ ಬೌಲಿಂಗ್ ಬಂದರೋ ಎಲ್ಲರೂ ವಿಕೆಟ್ಗಳು ಒಂದೊಂದೇ ಬೀಳ್ತಾನೆ ಹೋಯಿತು. ವೆಂಕಟೇಶ್ ಅಯ್ಯರು, ರಿಂಕು ಸಿಂಗು ಮತ್ತು ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಂತಹ ಅಜಿಂಕ್ಯ ರಹಾನೆ ಅವರ ವಿಕೆಟ್ನು ಸಹ ತೆಗಿತಾರೆ. ಅಲ್ಲಿಂದ K K R run rate ತುಂಬಾ ಸ್ಲೋ ಆಗಿಬಿಡುತ್ತೆ. ಹತ್ತು ಓವರ್ಗಳಲ್ಲಿ ಒನ್ not nine runs ಇದ್ದಿದ್ದು ಟೋಟಲ್ ಹತ್ತು ಇಪ್ಪತ್ತು ಓವರ್ ಕಂಪ್ಲೀಟ್ ಆಗೋಷ್ಟೊತ್ತಿಗೆ ಒನ್ ಸೆವೆಂಟಿ ತ್ರೀಗೆ ಲಾಸ್ಟ್ ಆಗಿಬಿಡ್ತಾರೆ. ಆಮೇಲೆ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದೆ ಆರ್ ಸಿ ಬಿ. ಒಳ್ಳೆ ಸ್ಟಾರ್ಟಲ್ಲಿ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ತುಂಬಾ ಒಳ್ಳೆ ಪಾರ್ಟ್ನರ್ಶಿಪ್ಪಲ್ಲಿ ರನ್ ಸ್ಕೋರ್ ಮಾಡ್ತಾ ಬಂದರು. ಪವರ್ ಪ್ಲೇಯಲ್ಲಿ ಅಂದರೆ ಸಿಕ್ಸ್ ಓವರ್ಸ್ ಒಳಗಡೆ ಫಿಲ್ ಸಾಲ್ಟು ಮತ್ತು ವಿರಾಟ್ ಕೊಹ್ಲಿ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದರು. Phil Salt five fifty six run ಹೊಡಿತಾರೆ ಮೂವತ್ತೊಂದು ಬಾಲ್ಗೆ, ಅದರಲ್ಲಿ ಒಂಬತ್ತು ಫೋರು ಮತ್ತು ಆರು ಸಿಕ್ಸ್ ಹೊಡೆದ್ರು. ಹಾಗೆಯೇ next Kohli back to back sixes ಹೊಡೆದು ಟೋಟಲ್ ಫಿಫ್ಟಿ ನೈನ್ ರನ್ಸ್ ಹೊಡೆದು ಆಮೇಲೆ ದೇವದತ್ ಪಡಿಕ್ಕಲ್ಲು ಬೇಗನೆ ಔಟ್ ಆಗೋದ್ರು. ಆದರೆ ರಜತ್ ಪಾಟೀದಾರು ತರ್ಟಿ ಫೋರ್ ರನ್ಸ್ ಹೊಡಿತಾರೆ ಬರೀ ಹದಿನಾರು ಬಾಲ್ಗೆ, ಐದು ಫೋರು ಒಂದು ಸಿಕ್ಸು. ಕೊನೆಗೆ ಲಯಾಮ್ ಲಿವಿಂಗ್ಸ್ಟನ್ ಬಂದು ಫಿಫ್ಟೀನ್ ರನ್ಸು ಐದು ಬಾಲ್ಗೆ, ನಾಲ್ಕು ಫೋ ಎರಡು ಫೋರು ಮತ್ತು ಒಂದು ಸಿಕ್ಸು ಹೊಡೆದು ಮ್ಯಾಚ್ನ ಬೇಗನೆ ಕಂಪ್ಲೀಟ್ ಮಾಡಿದರು. ಒನ್ ಸೆವೆಂಟಿ ಫೋರ್ ರನ್ಸ್ ಟಾರ್ಗೆಟ್ನ ಸಿಕ್ಸ್ಟೀನ್ ಪಾಯಿಂಟ್ ಟು ಓವರ್ಸಲ್ಲಿ ಒನ್ ಸೆವೆಂಟಿ ಸೆವೆನ್ಗೆ ತ್ರೀ ವಿಕೆಟ್ಸ್ ಕಳ್ಕೊಂಡು ರೀಚ್ ಆದರು. ನಾಲ್ಕು ಓವರ್ಗಳಲ್ಲಿ ಇಪ್ಪತ್ತೊಂಬತ್ತು ರನ್ ಕೊಟ್ಟು ಮೂರು ವಿಕೆಟ್ ತೆಗೆದಿದ್ದಂಥ ಕೃಣಾಲ್ ಪಾಂಡ್ಯಗೆ ಮ್ಯಾನ್ ಆಫ್ the match ಕೊಟ್ಟು. ಓವರಾಲ್ ಆಗಿ ಆರ್ ಸಿ ಬಿ ಫಸ್ಟ್ ಮ್ಯಾಚಲ್ಲಿ ತುಂಬಾ ಚೆನ್ನಾಗಿ ಆಡಿ ಕೆ ಕೆ ಆರ್ ಮೇಲೆ ಭರ್ಜರಿ ಜಯವನ್ನು ದಾಖಲಿಸಿದೆ. ಇದರೊಂದಿಗೆ ಆರ್ ಸಿ ಬಿ ಬೇಗನೆ ಮ್ಯಾಚ್ ಕಂಪ್ಲೀಟ್ ಮಾಡಿದ್ದಕ್ಕೆ plus two point one three seven net run rate ಇದೆ. ಈ ರೀತಿ ನೆಟ್ ರನ್ ರೇಟು ಮೇಂಟೈನ್ ಮಾಡಿದ್ರೆ ಲಾಸ್ಟಲ್ಲಿ ಏನಾದರೂ ಪ್ಲೇ ಆಫ್ಸ್ ಕ್ವಾಲಿಫೈ ಆಗುವಾಗ ರನ್ ರೇಟ್ ಮೇಲೆ ಏನಾದರೂ ಕ್ವಾಲಿಫೈ ಆಗೋಂಗಿದ್ರೆ ಚಾನ್ಸಸ್ ತುಂಬಾ ಪಾಸಿಟಿವ್ ಆಗಿರುತ್ತೆ. ಆರ್ ಸಿ ಬಿ ಎರಡು ಸಾವಿರದ ಇಪ್ಪತ್ತೈದರ ಸೀಸನ್ನಲ್ಲಿ ಮೊದಲ ಮ್ಯಾಚ್ ಗೆದ್ದು ಅಭಿಮಾನಿಗಳಿಗೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಅವಾಗವಾಗ ಆರ್ ಸಿ ಬಿ ಅವರು ಫಸ್ಟ್ ಮ್ಯಾಚ್ ದೇವ್ರಿಗೆ ಕೊಡ್ತಾಯಿದ್ರು, ಆದರೆ ಈ ಸತಿ ಅಭಿಮಾನಿಗಳಿಗೆ ಕೊಟ್ಟಿದ್ದಾರೆ. ನೀವೇನಾದರೂ ಆರ್ ಸಿ ಬಿ ಫ್ಯಾನ್ ಆಗಿದ್ದರೆ R C B R C B ಅಂತ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.